ಏನು ಮಾರ ನಮ್ದು ಗಂಡಸ್ರ ಜನ್ಮ. ಮದ್ವೆ ಆಗದಿದ್ದಾಗೂ ನಾವ ಒಕ್ಕೋತಿದ್ವಿ, ನಾವ ಅರ್ವಿ ಒಣಗ ಹಾಕ್ತಿದ್ದೀವಿ. ಈಗ ಮದುವೆ ಆಗಿ ಮನೆಗೆ ಹೆಂಡತಿ ಬಂದ್ರು ನಾವ ಹೋಗೋದು ಹಾಕೊಂಡ ಪರಿಸ್ಥಿತಿ. ನನ್ನ ಅರ್ಬಿ ಹೋಗಿದ್ದಲ್ದ ನನ್ನ ಹೆಂಡತಿ ಅರ್ಬಿ ಸಹಿತ ಹೋದಾಗೈತ ನನ್ನ ಬಾಳೆ. ಏನಾರ ಆಗ್ಲಿ, ನೀವು ನವನಿಗೆ ಈಗ ಡೈವರ್ಸ್ ಕೊಟ್ಟ ಬರ್ತೀನಿ. ನನಗೂ ಸಾಕ್ ಸಾಕಾಗಿ ಹೋಗೈತಿ. ಯಾವಾಗ ಈಕಿನ ಕಟ್ಕೊಂಡೇನಿ, ನನ್ನ ಜೀವನ ಸತ್ಯನಾಶ ಸತ್ಯನಾಶ ಆಗಿ ಹೋಗೈತಿ.
ಏನ ಏನ ಏನಂದಿ? ಇನ್ನೊಮ್ಮೆ ಹೇಳು. ಯಾರ ಬಾಳ ಸತ್ಯನಾಶ ಐತಿ?
ಏ ಹಂಗಲ್ಲ, ನನ್ ಬಾಳೆ ಬಂಗಾರ ಸ್ವರ್ಗ ಸ್ವರ್ಗ ಆಗೈತಂತೆ ಹೇಳಾಕತ್ತಿದ್ಲೆ, ಸತ್ಯಾನಾಶ ಅಲ್ಲಲೇ. ನೀ ಏನ್ ಹೇಳತಿ?
ಹ್ಞೂ, ಮತ್ತ ನನ್ ಕಟ್ಕೊಂಡ ಬಾಳೆ ಬಂಗಾರನು ಆಕೇತಿ, ಸ್ವರ್ಗನು ಆಕೇತಿ. ಇದೆಲ್ಲ ಜಾಸ್ತಿ ಕುಯ್ಬೇಡ, ಬಾ. ಏನ್ ತಳಗ ಉಳ್ಳಾಗಡ್ಡಿ ಹಂಚ್ಬೇಕು, ಜಲ್ದಿ ಬಾ.
ಆತ್, ಇನ್ನೊಂದ್ ಎರಡದ ನಡಿ, ನಾ ಒಣಗ.
ಎಷ್ಟೋದ ನಾಲ್ಕು ಅರ್ವಿ ಒಣ ಹಾಕ ಸುತ್ತ ಮಾಡ್ತಿದ್ದ.
ನೀನ್ ಕೆಳಗೆ ನಡಿ, ಬಿಸಿಲಾಗ ಸ್ವರ್ಗ ಬಿಡ್ತೀನಿ ನಡಿ ನೀ, ನಾ ಒಣಗ ಹಾಕಿ ಬರ್ತೇನೆ ನಡಿ.
ಜಲ್ದಿ ಬಾ.
ಹೆಂಡತಿಗೆ ಅಂಜಿ ಬಾಳೆ ಮಾಡೋದಾಗೈತೆ ನನ್ನ ಬಾಳೆ. ಏನು ಮಾರ ಇದು, ಬಿಸಿಲಾಗ ಹೋಗಿ ಬನ್ನಿ ಅಂದ್ರ ಕಾಣೋದಿಲ್ಲ ನನ್ನ ಕಣ್ಣ. ಚಸ್ಮಾ ನೋಡ್ಬೇಕಿನ್, ಚಸ್ಮಾ ಎಲ್ಲೈತಿ ಅವಂಗತ್ತೇನ. ಏನ್ ಕಾಣಕತ್ತೇ ಯಾರಿಲ್ಲ. ಏಕಿನ ಚಸ್ಮಾ ಎಲ್ಲಿಟ್ರಿ ಅಂದ?
ಚಲೋ ಕಟ್ಕೊಂಡ್ ಬಂದಿನವ ಈ ಕುಡ್ಡನ್ನ. ಯಾ ಅಲ್ಲೇ ಇಟ್ಟ ನೋಡು, ಸೋಫಾ ಮೇಲೆ ತಗೋ.
ಅವನು ಚಸ್ಮಾ ಹುಡುಕೋಳಂಗ ಇಷ್ಟು ನಾಟಕ ಮಾಡತ್ತಾಳ ಈಕಿ. ನನಗ್ ಚೆನ್ನಾಗಿ ಕಣ್ ಕಾಣಿದ್ರಿ ಯಾಕೆ ಹೇಳ್ತಿದ್ ನಾನು? ಈಕಿಗೆಲ್ಲರ ಬುಡಕೈತ ನೋಡ್ತೀನಿ ಮರ.
ಎಲ್ಲಿ ಇಲ್ಲ, ಮ್ಯಾಗ ಕೈ ಹಾಕೋರಿಲ್ಲ, ಬುಡಕ್ ಕೈ ಹಾಕೋರಿಲ್ಲ.
ಇಲ್ಲೇನ್ ಮಾಡತ್ತೀರಿ ಮಲ್ಕೊಂಡ?
ಬುಡಕ್ ಐತನ್ ನೋಡಾತಿದ್ನಿ.
ಏನ?
ಚಸ್ಮಾ ಹುಡ್ಕ್ಯಾಡತ್ತಿದ್ನ್ಯಾ.
ಏನೋ ಖುಡ್ಡನ್ ತಂದ ಇಷ್ಟು ಇಷ್ಟು ಮೊದಲ ಇಲ್ಲೇ ಸೋಫಾ ಮೇಲೆ ಅಂತ ಹೇಳ್ತಾನಿಲ್ವ, ಇದೇನಿದ?
ಯವ್ವ ಏನಿಲ್ಲ ನೀನ ಮೊನ್ನೆರ ಬಡದ ಕೆಲಸ ಚಸ್ಮಾ ಮುರಿದೈತಿ, ಇವತ್ತೇನ್ ಚಸ್ಮಾ ಹುಡುಕಿ ಕೊಡ್ತೀನಿ ಅಂತ ಬಂದ್ ಕೆಲಸ ಅದನ್ನು ಮುರಿದ್ ಬಿಟ್ಟಿ ಪೂರ್ತಿ. ಇನ್ ಹ್ಯಾಂಗಿಲ್ಲ ನಾನು ಹೆಂಗ್ ಕೆಲಸ ಮಾಡ್ಲಿನ ಬರೇ.
ನೀ ಕೆಲ್ಸ ಹತ್ತೈತಂತೆ ನಾಟಕ ಮಾಡಕ್ ಹೋಗ್ಬೇಡ, ಇದನ್ನ ರಿಪೇರಿ ಮಾಡ್ಕೊಡ್ತೇನ. ಹೇ ನಡಿ, ಉಳ್ಳಾಗಡ್ಡೆ ಹಂಚದೈತಿ ಮಾಡ್ಕೊಡ್ತೇನೆ ತಗೋ ನೀನ.
ಅದು ಹಾಕೊಲ್ಲಕ ಕಾಣಂಗಿಲ್ಲ ಸರಿಯಾಗಿ.
ಹೆಂಗ್ ಕಾಣೋದು ನೋಡೋಣ ತಗೋ. ಕೆಲ್ಸ ಹತ್ತದ ನಾಟಕ ಮಾಡ್ತೇನ, ಎಲ್ಲ ಕೊಡ್ಸಿದಾಗ ಚಂದಾಗಿ ಇಟ್ಕೋಬೇಕಿಲ್ಲ.
ನಿನಗೆ ಹೇಳಿದ್ನಿಲ್ಲ ಬಡ ಬಡ ಬಂದ್ ಕೆಲ್ಸ ಕೊಟ್ಟು ಹೋಗಂತೇಳಿ, ನಾಟಕ ಮಾಡತ್ತಿ ಬರೇ.
ಹಾಕು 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 ಹಾಕು.
ಅಯ್ಯೋ ಎಲ್ಲ ಎಡದತ್ಲಿ ಅದು. ಅಯ್ಯಯ್ಯೋ
ಹಾ ನಡಿ ನಡಿ, ಕಾಣಕೈತಿ ಈಗ
ಎಲ್ಲಾರು ಎಲ್ಲಿ ಬೀಳ್ತೈತೆ ಅಂತ ಅನ್ಸದ. ನಡಿ ಶಾನ್ಯಾಕಿದೆ ನಡಿ.
ನಡಿ, ಉಳ್ಳಾಗಡ್ಡಿ ಕಟ್ಟಿ ಕೊಡು ಬಾ. ಈಗ ಕಡ್ಡಿನ ಮುರಿದೈತಿದ, ಇದು ಕಟ್ಟ ಪೆವಿಕ್ವಿಕ್ ಹಚ್ಚಿ ಅಂಟಿಸ್ಕರ್ ಕೊಡೋನು. ನೀವು ಆ ಉಳ್ಳಾಗಡ್ಡಿ ಹೆಂಚದಾಗ ಹೊಟ್ಟೆ ಐತಿ, ಪ್ಯಾಟಿಗಾರ ಕಳಿಸ್ತಾನೆ. ರೀ ರೀ,
ಹಾ ಬಂದ.
ಹಾ ಬರ್ರಿ ರೀ, ಬಂದ್ರೇನ?
ಹಾ ಬಂದಪ್ಪ. ಏನಾತ?
ಎಡೋದ್ ಮಾಡ್ತಿ ಇತ್ತು ತಗೋರಿ.
ಏ ಹೊಡೆದೈತದ?
ಹೊಡ್ದಿಲ್ಲ, ರಿಪೇರಿ ಮಾಡೇನೆ, ಫೆವಿಕ್ವಿಕ್ ಹಚ್ಚೇನ ಅದಕ್ಕ ಹಂಚನ್ನೆ.
ಹಾ
ಈಗ ಹೋಗಿ ಮಾರ್ಕೆಟ್ಗೆ ಹೋಗಿ ಬರ್ಬೇಕಿಲ್ಲ ನೀವು. ನಾ ಉಳ್ಳಾಗಡ್ಡಿನ ಹಂಚ್ಕೋತಾನೆ.
ಮಾರ್ಕೆಟ್ಗೆ ಹೋಗ್ಬೇಕು, ಹೊಡೆದತ್ತದ ಎಲ್ಲ.
ಏನ್ ಆಗಂಗಿಲ್ಲ, ರಿಪೇರಿ ಮಾಡಿದೇನೆ, ತರೋ ಮಟ ಹಾಕೋರಿ ಈಗ.
ನೋಡಿ ಚಂದ ಕಾಣವಲ್ದ ಬಿಡವತ್ತದ.
ಹಾ ಕಾಂತೈತ್ ತಗೋ,
ಎಲ್ಲ ತಗೊಂಬರ್ಬೇಕು ಕಾಯಿಪಲ್ಲೆ
ಎಲ್ಲ ತಗೊಂಬರ. ಕಾಯಿಪಲ್ಲೆ ಏನೂ ಇಲ್ಲ, ಎಲ್ಲ ಖಾಲಿ ಆಗೈತಿ.
ತಗೊಂಬರ್ತೀನಿ ತಡಿಯವ.
ಹಾ
ಚಸ್ಮಾ ಮುರಿದ್ರು ಬಿಡಂಗಿಲ್ಲ ನೀ ಅಂತ ಕೇಳಿದೀನಿ.
ಹೋಗು.
ನವನ್ ಹೆಂಡತಿ ಮನಿ ಕೆಲ್ಸ ಎಲ್ಲ ನನಗ ಹೇಳ್ತೈತಿ, ಕಾಯಿಪಲ್ಲೆ ತಗೊಂಬ ಅಂತೂ ನನಗ ಹೇಳ್ತೈತಿ, ಬೀಸ್ಕೊಂಡು ಬಾ, ಆದ ಮಾಡಿ ಇದು ಮಾಡಿ. ಅವ್ನು ಚಿಲಿ ಕೆಟ್ಟ ಹುಚ್ಚ ಹಿಡಿದು ಬಿಟ್ಟೈತಿ ನನಗ. ನನ್ನ ಗಂಡನ ಮರ್ಯಾದ ಮನಿ ಕೆಲಸದವನ್ ಮರ್ಯಾದ ಒಂದು ತಿಳಿಯಂಗಿಲ್ಲ ನನಗ.
ಏ ಕಿಟ್ಟಪ್ಪ, ನನ್ನ ಪಾಲಿಗೆ ದೇವ್ರ ದೇವ್ರ ಬಂದಂಗ ಬಂದ್ ನೋಡಪ್ಪ ನೀ.
ಯಾಕಲೇ ನನ್ನ ಯಾಕೆ ದೇವ್ರನ್ನತ್ತಿ? ಹೋಗ್ ಗುಡಿಗೆರೆ ಹೋಗ್ ಮಗನ, ಅಲ್ಲಿ ಅವನು ಅವನು ಬಂದ್ ನಿಂದಿರ್ತಾನ ನಿನ್ ಕಡೆ.
ಏನಪ್ಪ ನೀ ಆ ದೇವ್ರ ತಗೊಂಡ್ ನನಗೆ ಏನ್ ಮಾಡೋದೈತಿ ಈಗ? ಈಗ ದೇವ್ರ ನೆನಪಾಗ್ಯಾನ ನಂಗ, ತೀರ್ಥದ ದೇವ್ರ.
ಓಹೋ ನೀ ಹೆಂಗ ಬರತಿ ಅನ್ನೇ?
ಹಾ ಹಂಗ ಹಂಗ.
ಅದೇ ನನ್ ಕಡೆ ಏನ ಕೆಲಸ ಆಗೋದಿಲ್ಲ, ಸೀದಾ ನಡಿ ನೀ ಮನಿ ಕಡೆ ನಡಿ ಹೇಳ್ತಾನೆ.
ಏ ಹೋಗೋಲೆ ಹೋಗ, ನನಗ ಹೆಂಡತಿ ಕೆಲಸ ಮಾಡಕ್ ಆಗಲ್ದಕ್ಕ ಆಕಿಗೆ ನನಗ್ ಕೆಲಸ ಹತ್ತಳಕ್ಕಿ ಎಲ್ಲಾ ಕೆಲಸ ನಾನ ಮಾಡತ್ತೀನಿ ಇವತ್ತ, ಗೊತ್ತೈತಿ ನಿನಗ? ನಡಿ ಶಾನೆ ಇದೆ ನಡಿ.
ನನ್ ಮಾತ್ರ ಕೇಳು, ಫೋನ್ ಪೇದಾಗ 1 ರೂಪಾಯಿ ಅಲ್ಲ, ಜೀರೋ ಬ್ಯಾಲೆನ್ಸ್ ಐತಿ ಫೋನ್ ಪೇದವ್ರ ಹೊಡ್ಕೊಳತ್ತಾರ.
ಆ ರೊಕ್ಕ ಹಾಕಿರ ಬ್ಯಾಲೆನ್ಸ್ ತೋರಿಸ್ತದ, ರೊಕ್ಕ ಹಾಕ್ಲಿಲ್ಲ ಅಂದ್ರೆ ಮತ್ತೆ ಜೀರೋನು ತೋರಿಸ್ತದ ಅದ್ರಾಗ ಬ್ಯಾಲೆನ್ಸ್.
ರೊಕ್ಕ ಬಂದಿತ್ತ
ಏ ಸುಮ್ನ ಹೋಗ ಹೋಗ ಹೋಗ್, ಶಾನೆ ಇದೆ ಹೋಗ್ನಿ.
ಕರೆಕ್ಟ್.
1 ರೂಪಾಯಿ ಇಲ್ಲ ನನ್ ಕಡೆ, ಸುಮ್ನೆ ನನ್ ತಲೆ ತಿನ್ನಕ್ ಹೋಗ್ಬೇಡ.
ಹಂಗ ಮಾಡ್ಬೇಡ. ಏನ್ ದೋಸ್ತ ಅಂತ ಬಂದ್ರ ಹಿಂಗ್ ಮಾಡೋದು ನೀ?
ಏ ನಿನ್ ದೋಸ್ತಿದ್ದು ಒಂದ್ ಏನ್ ಮಾಡೋದು ಹೋಗ್ಲೇ, ಬರೀ ಯಾವ ನೋಡ್ಬರ ಸೀರೆ ಕೊಡ, ರೊಕ್ಕ ಕೊಡು, ಸೀರೆ ಕೊಡ್ಸ್ಬಾ.
ಬೇಡಪ್ಪ,
ನನ್ನ ಕಡೆ ಏನ್ ಆಗೋದಲ್ಲ, ಹೋಗ್ ಶಾನೆ ಇದೆ ಹೋಗ್ನಿ.
ಹಂಗನ್ ಬೇಡ.
ಆಗೋದಿಲ್ಲ, ಸುಮ್ನೆ ನನ್ ತಲೆ ತಿನ್ಬೇಡ ಬೆಳಗ್ಗೆ ಬೆಳಗ್ಗೆ ಹೋಗ.
ಇಲ್ಲೇ ಸನ್ನೆ ಐತಿ.
ಏ ಸುಮ್ಮಿರ್ಲಿ, ನಾನು ಏನ್ ಹೇಳ ನಂಗೆ ನೆನಪು ನಾ ಹೊಂಟೀನಿ, ಮತ್ತೆ ಅಂತದ್ರ ಹಿಂಗ್ ಸೀರೆ ಕೊಡ್ಸ್ಬೇಕಂತ.
ಅಲ್ಲಪ್ಪ, ನೀನ್ ಹೆಂಡತಿ ಜಾಸ್ತಿ ಆದ್ಲಿ ನನಗ, ದೋಸ್ತಿ ಬೇಡಾತು.
ಓ ಹೋಗ ಹೋಗ, ನಿನ್ ದೋಸ್ತಿ ಏನು ಬರೀ ಸೀರೆ ಕುಡ್ಸಾಕ ಕೇಳಾಕ್ ಬಂದ್ ಬರ್ತಿ, ನಿನ್ ದೋಸ್ತಿ ಇಟ್ಕೊಂಡ್ ಕುಂದಿರ್ಲಿ ನಾನು.
ಹಂಗ ಅಂದಿ ನಂಗ್ ನೀ?
ಹಾ ಹೋಗ್ ಹೋಗ್ ಶಾನೆ ಇದೆ ಹೋಗ್.
ನೋಡ್ತೇನೆ ತಗೋ ನೀನ್.
ಏ ಏನ್ ನೋಡ್ಕೋತಿ ನೋಡ್ಕೋ ಹೋಗ.
ಹೆಂಡತಿ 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 ಅಂತ ಐತಿಲ್ಲ ದೋಸ್ತಿ.
ಹಾ ಏ ಹೋಗ್ ಗೊತ್ತಾಯ್ತು ಹೋಗ್ ಎಲ್ಲ ಹೋಗ್, ಶಾನೆ ಇದೆ ಹೋಗ್.
ಹಾ, ನೋಡ್ತೇನೆ ತಗೋ. ತಲಿ ಕೆಟ್ಟ ಹೋತ್ ನೋಡಪ್ಪ. ಅಲ್ಲ, ದೋಸ್ತಗೆ ಅಟ್ಟು ಕಿಮ್ಮತ್ತಿಲ್ಲ, ಒಂದ್ 50 ರೂಪಾಯಿ ಭಾಳ ಅವಂಗ ದೋಸ್ತನ ಸಂಬಂಧ. ಮಾಡ್ತೇನೆ ತಡಿ. ಹೆಂಗಾರ ಅವ್ನ ಮನಿ ಇಲ್ಲೇ ಐತಿ, ಒಳಗೆ ಹೊಕ್ಕೇನ. ಅವ್ನ ಹೆಂಡತಿ ಇರ್ತಾಳು, ಫಿಟ್ಟಿಂಗ್ ಗಿಟ್ಟ ಒಂದ್ 50-100 ರೂಪಾಯಿ ಗಿಟ್ಟಿಸ್ಕೊಂಡ ಇವತ್ತು ಕುಡ್ದು ಎಂಜಾಯ್ ಮಾಡಿ ಮನಿಗೆ ಹೊಕ್ಕೇನ್ ಇವತ್ತು. ಅವ್ನ್ ಬುದ್ಧಿ ಕಲಿಸ್ದಂಗು ಆಕೇತಿ, ನನಗ್ ಮಜಾ ಬಂದಂಗು ಆಕೇತಿ. ಮಾಡ್ತೇನೆ ಇವತ್ತು. ಏನ್ ಮಾಡ್ತೀರ
ಅಷ್ಟೇ ಕುದ್ರತಿ ಬಿಟ್ಟಲ್ಲ ಯಾಕ?
ಕುಂಡಿಲ್ರಿ?
ಒಳಗ ಬಂದಿ ಕುಂಡ್ರದೇನು ಕ್ಯಾತಿ ಕುಂಡ್ರ.
ನಿಮ್ಗೆ ಏನ್ ಹೇಳೋದು ತಿಳಿವಾತಾಗೈತಿ ನೋಡ್ರಿ ನಿಮ್ಗೆ.
ಯಾಕೋ ಬಿಟ್ಟಲ್ಲ ಏನಾತ?
ಏನಾಗೈತಿ ಏನ್ ಹೇಳ್ಬೇಕಂತ ತಿಳಿವಾತ ನಮ್ಗೆ ನಿಮ್ ನೋಡಿ.
ಯಾಕೋ ಏನಾತ ಅಂತದ?
ಏನಾಗೈತೆ ಅಂದ್ರೆ ಏನಂತ ಹೇಳೋದು ನಿಮ್ಗೆ ಈಗ? ಇರೋದ್ ತಗೋರಿ, ಅದೇನ್ ಹೇಳೋದ್ ಬೇಡ.
ಏ ನೀ ಸುಮ್ಮನೆ ಟೆನ್ಷನ್ ಕೊಡಕ್ ಹೋಗ್ಬೇಡ, ಅಲ್ಲಿಂದ ಹೇಳಾಕಂತ ಬಂದಿ ಹೇಳ ಸುಮ್ಮನ.
ಅದೇನಂದ್ರ ರೀ, ಇರೋದ್ ತಗೋರಿ, ಬ್ಯಾಡ, ಒಂದ್ ಗ್ಲಾಸ್ ನೀರು ಕೊಡ್ರಿ ಹೋಗ್ತೇನೆ.
ನೀ ಹೇಳಾಕತ್ತ ಬಂದಿರೋ ನೀರೆಲ್ಲ ಚಾನ ಕೊಡ್ತೇನೆ, ಹೇಳ ನನಗೇನ.
ಬ್ಯಾಡ ನೀರು, ಸುಮ್ಮನೆ ನೀವು ಚಲೋ ಇದಾರ, ನಿಮ್ಗೆ ಯಾಕೆ ಇದನ್ ಮಾಡೋದು?
ನನಗ ಸಿಟ್ ತರ್ಸಕ್ ಹೋಗ್ಬೇಡ, ಹೇಳಾಕಂತ ಬಂದಿಲ್ಲೋ ಹೇಳ.
ಏನಂದ್ರ ರೀ, ಯಾವ ಬಾಯಿಲೆ ಹೇಳ್ರಿ ಅದನ್ನ?
ಯಾವ ಬಾಯಿ ಹೇಳ್ತಿ? ಇರೋದೊಂದು ಬಾಯಿ ಹತ್ರಲನ ಹೇಳೋಪ.
ನಮ್ದು ಒಂದ ಬಾಯಿ ಐತ್ರಿ ಕರೆ, ಹೇಳಾಕ್ ಮನಸ ಬರವತ್ರ ನನಗ. ಹೆಂಗ್ ನಿಮ್ಗೆ ಹೇಳೋದ? ನಿಮ್ ನೋಡ್ರ ನಮ್ ಪಾಪ ಪಾಪ ಅನ್ಸಾದ್ರಿ ಭಾಳ.
ಯಾಕೋ ಏನಾತಂತದ?
ಸಂತ್ಯಾಗ್ರಿ ಇವಾಗ ಬಿಡ್ರಿ, ನಿಮ್ ನೋಡ್ರ ನಂಗೆ ಹೇಳಾಕ್ ಮನಸ ಬರವತ್ತವ್ರಲ್ಲ.
ಬಿಟ್ಟಲ್ಲ ಏ ನಂಗೆ ಸುಮ್ಮನೆ ಸಿಟ್ ತರ್ಸಕ್ ಹೋಗ್ಬೇಡ, ಹೇಳಾಕಂತ ಬಂದಿ ಏನ ಹೇಳ ಕೇಳ್ಕೇರ್ ಹೋಗ.
ಬ್ಯಾಡ್ರಿ ಅಂದ್ರೆ ನಿಮ್ ಜೀವನ ಚಲೋ ಐತ್ರಿ, ಎದಕ್ ಕೆಡ್ಸೋದ್ರಿ ನಿಮ್
ಯಾಕೋ ಬಿಡ ಅಂತದೇನಾಗೈತಿ?
ಏನಿರಿ ನಿಮ್ ಗಂಡ ಸಂತ್ಯಾಗ ಹೆಂಗ್ ಬಾಯಿಲೆ ಹೇಳ್ಬೇಕು ಮನಸ ಬರವತ್ ಹೋಗ್ರಿ. ಇರುವಾತ್ ಬಿಡ್ರಿ, ಬ್ಯಾಡ
ಬಿಟ್ಟಲ್ಲ ಏನಂತ ನನ್ ಗಂಡ ಸಂತ್ಯಾಗ ಏನಾಗೈತಿ?
ಬ್ಯಾಡ ಹೇಳಿರಿ, ನಾವ ನಿಂತ್ ಮದ್ವಿ ಮಾಡಿ ನಿಮ್ದೆಲ್ಲ, ನಿಮ್ಗೆ ಹೆಂಗ್ ಕೆಡ್ಸೋದು ಹೇಳ್ರಿ ಜೀವನ? ಬ್ಯಾಡ ಬಿಡ್ರಿ. ಇವಾಗ
ಬಿಟ್ಟಲ್ಲ ಹೇಳ್ಕ್ಯಾರ ಹೋಗ, ಪೂರ್ತಿ ಹೇಳ್ತೇನೆ ನಂಗ ನಾ.
ನಾ ಕರೆ ಹೇಳ್ಬೇಕಂದ್ರೆ ಇಲ್ಲಿ ಬರಾತ್ರಿಕಿಲ್ರಿ, ಬಾರ ಅಂಗಡಿ ಹೊಂಟಿಲ್ಲ, ನಂಗೆ ಕಿಶೆದಾಗ ರೊಕ್ಕ ಇರಕ್ಕಿಲ್ರಿ. ಒಂದ್ 50 ರೊಕ್ಕ ಕೊಡ್ತೇನ್ರಿ, ಹೇಳ್ತೇನೆ ನೋಡ್ರಿ ನಾ.
ನಿನಗ 50 ಅಲ್ಲ 100 ರೂಪಾಯಿ ಕೊಡ್ತೇನೆ, ಪೆಲ್ಲ ಪೂರ್ತಿ ವಿಷಯ ಹೇಳ.
ಇರುವತ್ತವ್ರು ಬ್ಯಾಡ್ರಿ, ರೊಕ್ಕ ಕೊಟ್ರಿ ಏನಾಗೈತ್ರಿ ಬಾಯಾಗ ಹೇಳಕ್ ಮನ್ಸ ಬರತ್ತ.
ವಿಠಲ ಸುಮ್ಮನ ಹೇಳ, ಸುಮ್ಮನೆ ಸಿಟ್ ತರ್ಸಕೋಬೇಡ, ಹೇಳ್ಗ್ಯಾರ ಹೋಗ್ನಿ.
ಬ್ಯಾಡ್ರಿ, ಒಳ್ಳೆ ಹೇಳಿ ಕೇಳ್ರಿ. ನಾ ಈಗ ನಿಮ್ಗೆ ಹೇಳ್ತೇನೆ ರೀ, ನಿಮ್ಮ ಮನಸ್ಸು ಗಟ್ಟಿ ಮಾಡ್ಕೊರ್ ನೋಡ್ರಿ.
ಹೇಳ ಏನಂತ ಹೇಳ.
ನಾನು ನನ್ನ ಮನಸ್ಸು ಗಟ್ಟಿ ಮಾಡ್ಕೊಂಡೆ. ನಿಮ್ಮ Ganda ಸಂತ್ಯಾಗ ಒಂದ್ ಹುಡುಗಿ ಬರ್ರಿ, ಕೈ ಹಿಡ್ಕೊಂಡು ಅಡ್ಡಾಡ್ತಾನ ನೋಡ್ರಿ. ಊರಾಗಿನ ಮಂದಿ ಎಲ್ಲ ರೀ, ಸಂತ್ಯಾಗಿನ ಮಂದಿ ಸಕಟ್ ಎಲ್ಲ ಅವ್ರನ್ನ ನೋಡತ್ತಾರ್ರಿ.
ನೋಡ ವಿಠಲ್, ಯಾರು ನೋಡಂಗ್ ಮಾತಾಡ್ತೀನಿ ನೋಡ್ಕ್ಯಾರ ನೋಡ್ಕ್ಯಾರ ಮಾತಾಡಿ, ಯಾಕಂದ್ರ ನನ್ನ Ganda ಅಂತವಲ್ಲ.
ಅಲ್ರಿ, ನನ್ನ ನಂಬಿಕೆನೇ ಇದೇನ? ಮತ್ ನಾ ಅಲ್ಲೇ ಹೋಗಿ ಹೋಗ್ತೀನ್ರಲ್ಲ, ಇಲ್ಲಿ ಯಾಕೆ ಬರ್ತೀನಿ ಹೇಳಾಕ? ಏನ್ ರೆವೆನ್ಯೂ ನೀವು
ಕರೆ ಮಾಡ್ಯಾರ ಹಂಗಿಲ್ಲ.
ಖರೇನ ರೀ? ವಿಡಿಯೋ ಮಾಡಾಕತ್ತೀನ್ರಿ ನಾ. ಸುಮ್ಮನ ನಮ್ಮ ದೋಸ್ತ ಎದಕ್ಕೆ ಅಬ್ರು ತೆಗೆದ್ರಿ ಅಂತ ಗಪ್ ಆಗಿನ. ಏನ್ ಹೇಳಿದ್ರಿ ನಿಮಗ? ಇವತ್ತು
ನೀ ಹೇಳಿದ ಖರೆ ಆಗಿತ್ತಂದ್ರ ಅವ್ ಬರ್ಲಿ ಇವತ್ತು ಮನೆಗೆ, ಅವಾಗ ಐತ ಅವನು.
ಅಂದ್ರೆ ಬನ್ನಿ ರೊಕ್ಕ
ಈಗ 100 ರೂಪಾಯಿ ಕೊಡ್ತೇನೆ, ತಗೊಂಡ್ ಹೋಗ್ರಿ, ಅವ್ ಬರ್ಲಿ ಇವತ್ತು. ರೀ ತಗೊಂಡ್ ಹೋಗು, ಬರ್ಲಿ ಇವತ್ತು. ಅದಕ್ಕ ಕುಣ್ಕುಣ್ದ ಹೋದ ನಾವು ಇವತ್ತ ಪ್ಯಾಟಿಗೆ ಹೋಗಂದ್ರ ಜಿಗದಾಡ್ ಜಿಗದಾಡ್ ಹೊಂಟಾನ. ಬರ್ಲಿ ನಮ್ಮ ಮನೆಗೆ, ಯಾವಾಗ ಬರ್ತಾನೆ ಯಾರು ಗೊತ್ತಿಲ್ಲ.
ಯಪ್ಪ, ಎಷ್ಟು ಬಿಸಿಲಾಯ್ತು ಮಾರ. ಇಷ್ಟು ಬಿಸಿಲ Santi ಮಾಡ್ಕೊಂಬರೋದು ರಗಡ್ ರಗಡ್ ಆಕತ್ ಮಾರ. ಆ ಪಾಪ ಮಾರುವರು ಎಷ್ಟ್ ಬಿಸಿಲಾಗ ಕುಂತಿರ್ತಾವ ಪಾಪ, ಮಾರಿ ಕ್ಯಾಶ್ ಸಂಜೆ ಗಡ್ಸಿ ಮನಿಗ್ ಹೋಗ್ಬೇಕು. ನಮ್ಗೆ ಇಷ್ಟಕ್ಕ ರಗಡ್ ಆಕತ್.
ಬಂದಿ ಬಾ, ನಿಂದ ಹಾದಿ ಕಾಯಕತ್ತೀನಿ ಬಾ.
ಯಪ್ಪ, ಏನ್ ಬಿಸಿಲು ಮಾರ ಸಂತ್ಯಾಗ, ಎಷ್ಟ್ ಮಂದಿ ಸಾಕಾಗಿ ಹೋತ್ ನನಗದ.
ಮಂದಿ ಎಟ್ಟ ಇದ್ರು ಮತ್ತೆ ಬ್ಯಾರೆ ಯಾರಿದ್ರು?
ಬ್ಯಾರೆ ಇದ್ರಲ್ಲ ಮಂದಿ ಬಾಳ ಮಂದಿ ಇತ್ತು, ಎಲ್ಲ Santi ಮಾಡತ್ತಿರು.
ಸಂತ್ಯಾಗಿನ ಮಂದಿ ಎಲ್ಲ ಜಿಗದಾಡ್ ನಿನ್ನ ನೋಡ್ತಿರ್ಬೇಕು.
ಯಾಕ?
ಮತ್ತ ಏನಾಕತ್ತಿ ಕೇಳಾಕತ್ತಿ? ಈಗ ಸಂತ್ಯಾಗ ಏನ್ ನಡೀತಲ್ಲ ಹೇಳ ನನಗೆ.
ಏ ಏನ್ ಮಾತಾಡಕತ್ತಿ? ನಾ ಮೊದಲ ಬಿಸಿಲಾಗ ಬಂದಿನಿಲ್ಲ.
ಸಂತ್ಯಾಗ ಎಷ್ಟ್ ಮಂದಿ ಹುಡುಗ್ಯಾರಿದ್ರು, ಎಷ್ಟ್ ಮಂದಿ ಅಂಟಿಗಳಿದ್ರು, ನಿನ್ ಕೂಡ ಯಾರ್ಯಾರಿದ್ರು ಅದನ್ನ ಹೇಳಿ ನಾನು.
ಏನ್ ಮಾತಾಡಕತ್ತಿ? ಮೊದಲ ನನಗ ರಗಡಾಗೈತಿ. ಇಲ್ಲಿ ನೋಡ, ಸಂತ್ಯಾಗ ಯಾರ್ಯಾರು ಇರ್ತಾರ ನಿನಗ? ನಾ ಇದ್ದಿ, ನನ್ ಕೂಡ ಚೀಲಿತ್ತು, ಮತ್ತೆ ಯಾರು ಇರ್ತಾರ ನಿನಗ? ಏನ್ ಮಾತಾಡಕತ್ತಿ ನಿನ್ನ?
ಕರೆ ಹೇಳ, ಯಾರಿದ್ರು ನಿನ್ ಕೂಡ?
ಏ ನಾ ಕರೇನೆ ಹೇಳಾಕತ್ತೀನಿಲ್ಲ, ನಾ ಯಾಕೆ ಸುಳ್ಳು ಹೇಳಾಕೋಲಿ? ಯಾರು ಇರ್ತಾರ ನನ್ ಕೂಡ?
ನೀನ ನಾಟಕ ಮಾಡಕ್ ಹೋಗ್ಬೇಡ ಸುಳ್ಳ ಏನ, ಯಾಕಂದ್ರ ನಂಗೆಲ್ಲ ಗೊತ್ತಾಗೈತಿ ನಾಟಕ. ಯಾವ್ಯಾಕೆ ನಿನ್ ಕೂಡ ಇದ್ದಕ್ಕಿ.
ಏನ್ ಅನುಮಾನ ಪಡಾಕತ್ತೀಯ ನೀನ? ನಾ Santi ಹೋಗಿ ಸೀದಾ ಬಂದ್ ಇಲ್ಲೇ ಕುಂತೀನಿ ನಿನ್ ಎದುರಿಗೆ, ಮತ್ತೆ ಯಾರು ಇರ್ತಾರ ನನ್ ಕೂಡ?
ಅಲ್ಲ, ಊರ್ ಮಂದೆಲ್ಲ ಸಂತ್ಯಾಗಿನ ಮಂದೆಲ್ಲ ನೋಡಾತಿದ್ದ ಸುಳ್ಳು ಅನಸ್ತೈತಿ, ಹೌದಲ್ಲ?
ನಿನ್ ಗಂಡನ ಮೇಲೆ ನಂಬಿಕೆ ಇಲ್ಲ
ನಂಬಿಕೆ ಐತಿ ದಿನ, ಈಗ ನಂಬಿಕೆ ಇಲ್ಲ ನಿನ್ ಮ್ಯಾಲ ನನಗ.
ನೋಡ. ನೀ ಏನ್ ತಿಳ್ಕೊಂಡೆ ನನಗ್ ಗೊತ್ತಿಲ್ಲ. ನಾ ಸೀದಾ Santi ಮಾಡ್ಕೊಂಡ್ ಕೆಲ್ಸ ಇಲ್ಲೇ ಬಂದ್ ಕುಂತೀನಿ. ಏನ್ ಮಾತಾಡಕತ್ತೀನಿ?
ಅಲ್ಲ, ಸಂತ್ಯಾಗಿನ ಮಂದೆಲ್ಲ ನಿಂತು ನೋಡಾಯತಂತ ಆ ನಮ್ಮನಿ ಜಿಗದಾಡತ್ತಿ.
ಏನ್ ಮಾಡಿನಂತ ನಾನ? ಏನ್ ಮಾಡಿನಂತ?
ಏನ್ ಮಾಡಿದ್ವಿ? ಯಾವ್ಯಾಕಿ ಬಗ್ಲಾಗ ಹಿಂಗ ಕೈ ಹಾಕೋ ಹೊಂಟಿದ್ದೆ ಅಂತ ನೋಡ.
ನಾನಾ ಮೊದಲ ಚಸ್ಮಾ ಸರಿ ಇಲ್ಲ ಅಂತ ನಾನ್ ನೆಟ್ಗೆ ಹೋಗಿ ಸೀದಾ ಮನಿಗ್ ಬಂದೀನಿ. ಅಂತದ್ರಾಗ ಹುಡುಗಿ ಬರ್ತಾಳ ನನ್ ಕೂಡ.
ನಾನ್ ನೋಡೋದು ಒಂದ್ ಸಲ ಅಲ್ಲಿ ಎರಡ್ ಸಲ ಅದ ಮೂರನೇ ಸಲ ಅಂತ ಅವ್ರು ನೋಡೋದು.
ಯಾರ ಕಳ್ಸವ್ನ ಮಂಗೇಶ್ವರ ಮಗ ಕರ್ಸವ್ನ ಯಾರವ?
ಆ ಪಾಪ ವಿಠಲ್ ಬಂದನ್ ಸುಳ್ಳು ಹೇಳ್ತಾನವ.
ವಿಠಲ್ ಬಂದ್ ಹೇಳ.
ಬಂದ್ ಪಾಪ ಐನೀರಿ ನಮ್ ಕಷ್ಟ ನೋಡಕ್ ಆಗ್ಲಿಲ್ಲ ಅವನು ಪಾಪ ಅಟ್ಟು ಒದ್ದಾಡ್ದ ಹೇಳ್ತದ ಹುಡುಗ.
ಈಗ ಗೊತ್ತಾತ್ ನನಗ, ಈಗ ಗೊತ್ತಾತ್ ನನಗ. ಆ ಬಡ್ಡಿ ಮಗ ನನ್ ನಡಕ್ ಬರೋ ಮುಂದನ ಕೇಯಾನ, ಲೇ ಶೇರೆ ಕುಡ್ಸು ಬಾ ಅಂತ ನನ್ ರೊಕ್ಕ ಕೇಯಾನ, ನಾ ರೊಕ್ಕ ಕೊಡಂಗಿಲ್ಲಪ್ಪ, ನಾ Santi ಹೊಂಟೀನಿ, ಎಲ್ಲಿ ಬರಲ್ಲ ಅಂತ ಹೇಳಿ ಬಂದೆ ನೋಡ. ಅಲ್ಲಿ ಬಂದ್ ಗ್ಯಾಸ್ ಇಲ್ಲಿ ಬಂದ್ ಗ್ಯಾಸ್ ನಿನ್ ಫಿಟ್ಟಿಂಗ್ ಇಟ್ಟಾನ ಮಗ ಇಲ್ಲ ಅವ.
ಪಾಪ ಹುಡುಗ ಹೇಳ ತೆಗಿತದ. ನಾನೇ ಪೋರ್ಟಬಲ್ ಮಾಡ್ಕ ಕೇಳಿದ ನವಂಗ, ಬ್ಯಾಡ್ರಿ ನಿಮ್ ಹಾಲದ ತಂತಾರ ನಾಯ ಕೋಳಿ ಇಲ್ಲ ಅಂತ ಹೇಳೋಗಿತ್ತು ಹುಡುಗ.
ಏ ಏ ಏ ಏನ್ ಮಾತಾಡಕತ್ತೀನಿ? ನಿನ್ ಗಂಡ ಹೇಳಾಕತ್ತೀನಿ, ಅವ ಯಾರೋ ಹೋಗೋನ್ ನಂಬಾಕತ್ತೀನಿ, ನಿನ್ ಗಂಡ ಹೇಳದ್ ನಂಬವತ್ತೀನಿ ನೀನ?
ಪಾಪ ಒಂದ್ ಸಲ ಎರಡ್ ಸಲ ಮೂರ್ ಸಲ ಅಂತ ನೋಡಕತ್ತವ. ಅವಾಗ ಹೇಳಕ್ ಬರಾಮಿದ್ದಂತವ ಸುಮ್ಮನೆ ಪಾಪ ಇದು ಜಗಳ ಹತ್ತದ ಅಂತ ಹೇಳ್ಕೊಂಡು ಈಗ ಹೇಳಕ್ ಬಂದನವ.
ಅವ ಶೇರೆ ಕುಡಿಯಕ್ ರೊಕ್ಕ ಕೊಟ್ಟಿಲ್ಲಕ್ ಬಂದ್ ಏನೋ ಹೇಳಲೇ ನಿನ್ ಮುಂದ, ಏನು ತಿಳ್ಕೊಕ್ ಹೋಗ್ಬೇಡ, ಅವ ಹೇಳೋದೆಲ್ಲ ಸುಳ್ಳು ಐತೆ.
ಆತ ಕಡ್ಸ ಇಲ್ಲ ಅಂತ ಹೇಳಿ ನಾನು ಒಂದು 100 ರೂಪಾಯಿ ಕೊಟ್ಟು ಕಳ್ಸಿದ್ದೀನಿ ಮತ್ತೆ.
ಕರ್ಸಂಗಾರ ನೋಡೋಣ ಅವ್ನು, ಕರ್ಸವ್ನ ಅವ ಏನಾರ.
ನೀ ಏನಾರ ಹೇಳಿದ್ ಸುಳ್ಳು ಆಗ್ಬೇಕು ಅವಾಗ ಐತ್ ನೋಡ್ನಿಂದ.
ಆಯ್ತ ಕರ್ಸ್ ನೋಡೋಣ.
ಹಾ
ನನ್ ಮ್ಯಾಗ ನನ್ ನಂಬಿಕೆ ಐತಿ, ನಿನಗ್ ನಂಬಿಕೆ ಇಲ್ಲ. ನನ್ ಗಂಡನ ಮ್ಯಾಗ ನಂಬಿಕೆ ಇಲ್ಲ ನಿನಗ, ಆ ನಮೂನಿ ಮಾತಾಡಕತ್ತೇನ.
ಅದಕ್ಕ ಚೀಲ ತಗೊಂಡಾಗ ಓಡ್ ಹೋಗ್ಬಿಡ್ತಿ.
ಹ್ಞೂ ಓಡೋಗೇನ್ ಬಾ, ಓಡೋಗೇನ್. ನೀ ಸುಳ್ಳ ಏನ್ರ ಏನ್ರ ಮಾತಾಡಕ್ ಹೋಗ್ಬೇಡಪ್ಪ, ಎಲ್ಲ ಕರ್ಸವ್ ಕರ್ಸವ್, ಫೋನ್ ಹಚ್ಚವ.
ಕರ್ಸತ್ತಿನ ಈಗ ಅವಂಗ ಕರ್ಸಂತ ಅವ್ನ ನಂಬರ್ ಐತನ್ ಕಳ್ಸಿ.
ಬಡ್ಡಿ ಮಗ ಇಲ್ಲ ಅವ, ಶೇರೆ ಕುಡಿಯಕ್ ರೊಕ್ಕ ಕೊಟ್ಟಿಲ್ಲ ಅನ್ಕೊಂಡು ಈ ನಮೂನಿ ಮಾಡ್ಯಾನವ. ಬರ್ಲಿ ಮಗ, ಮಾಡ್ತಾನ ಅವನು.
ಇಲ್ಲ ನಿನ್ ಮುಂದೆ ಹಚ್ತಾನ.
ಹಚ್ಚ ಹಚ್ಚ ಹಚ್ಚ.
ಹಾ ಹಚ್ಚತೇನ ಹಚ್ತೇನೆ.
ಹ್ಮ್
ಅಲ್ಲ ಬಿಟ್ಟಲ್ಲ ಮಗ ಮನೆಗೆ ಬಂದು ಹೋಗಲ್ಲಪ್ಪಿ. ಹಾ ಹಾ ಬಾ ಬಾ, ಬಂದೋಗ್ ಬಂದು
ಬಾ ಅಪ್ಪಿ ಬಾ, ಐತ್ ಬಾ, ನಿನ್ ಜಾತ್ರೆ ಮಾಡ್ತೀನಿ ಇವತ್ತು.
ಬರ್ಲಿ, ಬಂದ್ ಬಂದ್ಮೇಲೆ ವಿಚಾರಿಸ್ತಾನೆ ನೀನು.
ಬರ್ತು, ನಾನು ಹಿಂಗ ಕುಂಡಿರ್ತೇನೆ ತಗೋ.
ಕೊಂಡ
ಹಾ ಇನ್ನ ಬಂದಿಲ್ಲ ಅವ,
ಸಮಾಧಾನ ಹಿಡ್ಕೊ ಬರ್ತಾನ. ಏನ ಜಾಸ್ತಿ ಅವ್ರು ಮಾಡ್ಕೋಬೇಡ, ಬರ್ತಾನ ಬಂದ್ ಬೈಲಕತ್ ನೀನ್ ಅವಾಗ.
ಬರ್ಲಿ. ಹ್ಮ್
ಬಾ ವಿಠಲ್,
ಬಾಪ, ಬಗ್ಗೆ ನೋಡ್ಬೇಡ ಬಾ.
ಬಾ ಕುಂಡ್ರಿ.
ಅಲ್ಲಿ ಕುಂಡ್ರಿ ಬೇಡ ಓಪ, ಅಲ್ಲಿ ವಾಸ್ತು ಚಲೋ ಇಲ್ಲ.
ಜಾಗ ಚಲೋ ಐತ್ರಿ.
ಇಲ್ಲಿ ಬಾ, ಇಲ್ಲಿ ನಿನ್ ಜಾಗ ಸಪ್ರೇಟ್ ಜಾಗ ಇಟ್ಟಿನ್, ಕುಂಡ್ರಿ ಇಲ್ಲಿ.
ಏನ ವಿಠಲ್ ಕರೆ ಇತ್ತಾನೆ ಎಲ್ಲ ಬಂದ್ ಹೇಳಿದ್ ನನ್ ಮುಂದ.
ಏನಿಲ್ಲ, ಕರೆನೇ ಐತ್ರಿ ಎಲ್ಲ ಹೇಳಿದ್ದನ.
ಕರೆ ಹೇಳಲೆ, ಏನ್ ಹೇಳೋಗಿ ಆಗಲೇ ಮನ್ಯಾಗ ಬಂದ ಕರೆ ಹೇಳೋ.
ಎಲ್ಲ ಕರೆನೇ ಹೇಳ್ರಿ. ನಾ ಹೇಳಿದೇನ್ರಿ ಅವ್ಗೆ ಎರಡ್ ಸಲ ಹುಡುಗಿ ಮೇಲೆ ಅಡ್ಡಾಡ್ಬೇಡ ಅಂತ, ಆದ್ರೂ ಕೇಳುದಿಲ್ರಿ ಅವ್.
ನೋಡಪ್ಪ, ನಮ್ದಿಬ್ಬರದು ಬಂಗಾರಂಗ್ ಸಂಸಾರ ಐತಿ, ಈಗ ಕರೆ ಹೇಳ, ಚಂದಂಗ ಮಾತಾಡಿ ಹೇಳೀಗ.
ನಾ ಕರೆನೇ ಹೇಳ್ತೀನಪ್ಪ, ನೀ ಯಾಕೆ ಹಂಗ್ ಮಾಡತ್ತಿ? ನಂಗೆ ಸಿಟ್ಲೆ ನೋಡತ್ತಿಲ್ಲ ನೋಡ್ರಿ, ನಂದಿಸ್ಕೊತಾನ್ರಿ ನಾ ಯಾವಾಗ.
ನೀ ಅಂಜಿಸ್ಕೋಬೇಡ, ಈಗ ಹೇಳ್ತಾನೆ ನನಗ. ಇದು ಖರೆ ಖರೆ ಹೇಳು, ಅವ ಅಡ್ಡಾಡಿ ಖರೆ ಐತೋ ಸುಳ್ಳು ಐತೋ ಅಷ್ಟೇ ಬೇಕು ನನಗ.
ಅದ ನಿಮ್ಗೆ ಒಂದ್ ಒಂದ್ ಹೇಳ್ರಿ ಅಣ್ಣ, ಮತ್ತ ಮೂರನೇ ಸಲ ರೀ ಇದು.
ನೀ ಎಷ್ಟನೇ ಸಲ ನೋಡೋದಿದ ನೋಡು.
ಈ ನೀ ಕರೆ ಹೇಳ್ತೀವೋ ನಾನ ಕರೆ ಹೇಳ? ಆ ಕರೆ ಹೇಳಿ ನಾನ
ಏನ್ ಅವಂದೇನ್ ಖರೆ ಹೇಳವದಿಯ?
ನೋಡ್ರಿ, ಏನ್ರ ಒಂದ್ ಹೇಳ್ತಾನ ನೋಡ್ರಿ ಹಿಂಗ.
ನಿನ್ನ ಸ್ಟೋರಿ ಹೇಳಿ, ನಿನ್ನ ಸ್ಟೋರಿ ಹೇಳಿ.
ಹಾ,
ಏನಿಬ್ರು ಕುಚ್ಚು ಕುಚ್ಚು ಮಾಡತ್ತೀರ?
ಏನ್ ಕರೆ ಹೇಳಿ ನಾನ?
ಬ್ಯಾಡ ಬೇಡ ಬೇಡ ಬೇಡ.
ಆ
ಏನ್ ಕುಚ್ಚು ಕುಚ್ಚು ಮಾಡತ್ತೀರಿ ಕೇಳತ್ತೀರಿ ನಿಮ್ಮನ್ನ? ಏನ್ ಮಾತಾಡತ್ತೀರಿ ಇಬ್ರು? ಮುಂದ್ ಮಾತಾಡ್ರಿ.
ಸುಮ್ ಕುಂದ್ರ ಅಡ್ಡ.
ಅಲ್ಲ, ನೀ ಯಾಕ ಅವ್ನ್ ಕೈ ಮುಗಿಯಕತ್ತಿದಿ?
ಹಂಗ ಹೇಳಿದ್ರಿ.
ಕೈ ಮುಗಿದ ಅಷ್ಟೇ ಅಲ್ಲ, ಈ ಕಾಲು ಬೀಳ್ತಾನ ತಡಿ, ಒಂದ್ 2 ನಿಮಿಷ ತಡಿ, ಪಿಕ್ಚರ್ ತೋರಿಸ್ತೀನಿ ಅಪ್ಪ, ಒಂದ್ ಪಿಕ್ಚರ್. ಏ ಸುಮ್ ಕುಂದಿರು, ನನ್ ಸಂಸಾರ ಹಾಳ ಮಾಡಕತ್ತಿ ಮತ್ ನಾ ಸುಮ್ ಕುಂದಿರ್ ನೋಡ್ಕೊಂಡ್ ಕೆಲ್ಸ. ನೋಡಿ ಇಲ್ಲಿ ಪಿಕ್ಚರ್ ನೋಡಿ, ಒಂದ್ ಪಿಕ್ಚರ್. ಇವನ ನೆಟ್ಗಿಲ್ಲ, ಇವನ ನೆಟ್ಗ ತೊಳ್ಕೊಳಕ್ ಆಗೋತ್ತು, ಮಂದಿದ್ ಹೇಳಕ್ ಬಂದಾನ ಮಗ ಅವ.
ಅಲ್ಲೋ ಬಾಡೆ ಇಲ್ಲ ಅವನ ನಿಂದ ಹಿಂದ ಇಂಥ ಗಾಡಿ ಇಟ್ಕೊಂಡ್ಕ್ಯಾರ ನನ್ನ ಗಂಡನ ಹೆಸರು ಹೇಳಾಕ್ ಬಂದಿ ಇಲ್ಲಿ. ಹಾ, ನೀ ಬ್ಯಾರೆ ಹೆಂಡತಿನ ಕೈ ಹಾಕೊಂಡ್ ನೀ ಅಡ್ಡಾಡಕತ್ತಿದಿ, ನನ್ ಗಂಡನ ಹೆಸರು ಹೇಳಾತಿ. ನನ್ ಗಂಡ ಬಂಗಾರ ಅಂತವ ಐತಿ. ಒಂದ್ ನಾಯಿ ಕಿಮ್ಮತ್ ಐತಿಲ್ಲ ಗೊತ್ತಿಲ್ಲ, ನನ್ ಕೈ ಅಷ್ಟ ನಿಯತ್ನ ನನ್ ಗೊತ್ತೈತಿ.
ಏನ್ ಏನ್ ಕೆಲ್ಸ ಮಾಡ್ತೀನಿ ನಾ? ಒಂದ್ ಮುಸ್ರಿ ತಿಕ್ಕಂತ ತೆಗ್ತೀನಿ, ಉಳ್ಳಾಗಡ್ಡಿ ಹಚ್ತೀನಿ, ಕಸ ಹುಡುಕ್ತೀನಿ.
ಎಲ್ಲಾ ಮಾಡ್ತಾನ, ಎಲ್ಲಾ ಮಾಡ್ತೈತಿ ಕೆಲ್ಸ. ನಾ ಹೇಳಿದ್ ಒಂದ್ ಕೆಲ್ಸ ಬಿಡಂಗ ಎಲ್ಲಾ ಮಾಡ್ತಾನವ. ಅಂತ ಗಂಡನ ಮೇಲೆ ಹೇಳ್ತ ಗೊತ್ತಾಗಲ್ಲ, ಸಂಸಾರ ಹೊಡಿಬಾರ್ದು, ಚಲೋ ಅಲ್ಲ ಅದ.
ತಪ್ಪಾತ್ ತಗೋರಿ.
ಏನ್ ತಪ್ಪಾಗೈತಂತೀಯೋ? ನೀ ಖುಷಿಲೇ ಬಂದು ಕೇಳ್ರ, ರೊಕ್ಕ ನಾ ಕೊಡ್ತೀನಿ 100 ರೂಪಾಯಿ. ನೀನು ಸಂಸಾರ ಕೆಲಸ ಮಾಡಕ್ ಹೋಗ್ಬೇಡ ಇನ್ನೊಮ್ಮೆ.
ನಾ ಕೊಟ್ಟಿಲ್ಲ ಅನ್ಕೊಂಡ್ ನಿಂದ್ರೆ ಬಂದು ಹೇಳಿದೆ ಅಲ್ಲ. ಓ, ಹೆಂಡತಿ ಮುಂದೆ ತೋರ್ಸ್ಬಿಡೋದು ಗೊತ್ತಾಗತ್ತ. ಬ್ಯಾಡ್ರಿ ಹೇಳ್ಬ್ಯಾಡ್ರಿ. ಹೋಗಿ ಸಣ್ಣ.
ಬನ್ನಿರಿ, ಹೇಳ್ಬೇಡ ಅಂತ ಹೇಳ್ರಿ.
ಏನ್ ಹೇಳ್ಬಾರ್ದು ಶಾಲೆ ಇವಾಗ. ಫೋನ್ ಬರತ್ತ ನೋಡ.
ಯಾರು ಫೋನ್ ಮಾಡಿ ನೋಡ್ರಿ.
ನನಗೆ ಯಾರು ಹಚ್ತಾರ? ಎಬ್ಬಿಸಿ ಮಾತಾಡಿ.
ಹಲೋ, ಇದು ಕೇಳ್ಸಂಗಿಲ್ವಾ ಇದರಿಂದ ಅವಾಜ್?
ಸ್ಪೀಕರ್ ಇಡ.
ಹಲೋ.
ಹಲೋ, ಮಾರ್ಕೆಟ್ನಲ್ಲಿ ಇದ್ರಲ್ಲ, ಎಲ್ಲಿದ್ದೀರಾ? ಹಲೋ.
No, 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 no.
Hello.
<laughs>